ಆಂಟಿ, ಆತ ಊಟ? ಅಮ್ಮ, ನಿಂದೂಟ?
ಬರೀ ಊಟ ಮಾಡೋಣ. ಚಿಕನ್ ಸಾಂಬಾರು, ರಾಗಿ ಮುದ್ದೆ, ಮುತ್ತು ಬಂದೆಲ್ಲ ಮಾಡಿದಾಳೆ ನೋಡುವ. ಮುತ್ತಂಟಿದೆ ಇವತ್ತೆಲ್ಲ.
ಹ್ಞೂ, ಮಾಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೂಪರ್.
ಆಂಟಿ, ಇವತ್ತೊಂದು ದಿವಸ.
ಮತ್ತೆ ಬರ್ತದಲ್ಲ ನಮ್ಮ ದನ ಕರ ಕರ ಯಾರು ಬಂಗಾರದ ಅಂಗಡಿಗೆ
ಹ್ಞೂ, ಸರಿ.
ಮುತ್ತು ಅಂತ ಏನು ತಗೊಂಡು
ಪೆಟ್ರೋಲ್ ಹಾಕ್ಸ್ಕೊಂಡು
ನಡಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ಮುದ್ದರು ಊರಿಗೆ ಹೋಗ್ತಿದ್ದಾರೆ. ಕಾರುಣಿ ಹಬ್ಬ ಐತೆ ಕರ್ಜಿಗೆಲಿ ಅಂತ ಹೇಳಿದ್ನಲ್ವಾ, ಹಾಗಾಗಿ ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಅವನೇ ಚಿಕ್ಕವನಲ್ವಾ, ಅವ್ನು ಬಂದ ಅಂದರೆ ಸಾಕು ನಮ್ಗೆಲ್ರಿಗೂ ಅಷ್ಟು ಖುಷಿ ಅನಿಸುತ್ತೆ. ಈಗ ನೋಡ್ರಿ, ಊರಿಗೆ ಬೇರೆ ಹೋಗ್ತಿದ್ದಾನೆ, ಬೇಜಾರು ಅನಿಸ್ತಾ ಇದ್ದಾರೆ. ನೋಡಿ ಹೆಂಗೆ ಆಡ್ತಾನೆ ಒಳ್ಳೆ. ಅವ್ನು ಏನು ಮಾಡಿದ್ರು ಚಂದ್ರ. ಅದರಲ್ಲೂ ಏನು ಹೇಳ್ತಾನೆ, ನನ್ಗೆ ಮೀಸೆ ಬರಬೇಕು, ಮೀಸೆ ಬಂದರೆ ಬಾಚ್ಕೋಬೇಕು, ನಾನು ಹಂಗೆ ಬಾಚ್ಕೋಬೇಕು, ರವಿ ಅಜ್ಜ ಹೆಂಗೆ ಬಾಚ್ಕೊಂತ ಹಂಗೆ ಬಾಚ್ಕೋಬೇಕು, ಹಿಂಗೆಲ್ಲ ಆಡ್ತಾನೆ. ಈಗ ನೋಡ್ರಿ, ಪ್ಯಾಂಟ್ ಹಾಕೊಂಡಾನೆ. ಇವಾಗ ರವಿ ಅಜ್ಜ ಹೆಂಗೆ ಪ್ಯಾಂಟ್ ಹಾಕೊಂತ ನೋಡ್ರಿ, ಚೇರ್ ಮೇಲೆ ಇಟ್ಟು ಕಾಲೆಲ್ಲ ಮಡ್ಚ್ಕೊಳೋದು ಅದೆಲ್ಲ ಮಾಡಬೇಕು. ಇವಾಗ ಪ್ಯಾಂಟ್ ಮಡ್ಚ್ಕೊಂತಿದ್ದಾನೆ ಅಂತ ನಾವು ತಿಳ್ಕೊಬೇಕು ಆ ಥರ. ಇವಾಗ ನೋಡಿ, ಪ್ಯಾಂಟ್ ಚೇರ್ ಮೇಲೆ ಹತ್ತಿ ಮತ್ತೆ ಮಾಡ್ಕೊಂತಿದ್ದಾನೆ. ಮುದ್ದು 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 ಅಲ್ಲ, ಅವನು ಗುದ್ದು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।
ಹೆಂಗಪ್ಪ ಚೇರ್ ಗಜ್ಜೆರ್ನ ಕೈ ಹಿಡ್ಕೊಂಡು ಅಡ್ಡಾಡ್ ನೋಡೋಣ, ಹೆಂಗೆ ಅಡ್ಡಾಡುತ್ತೆ? ಹೆಂಗೆ ಅಡ್ಡಾಡಿದಲ್ಲ? ಏನು ಜೇಬು? ಒಬ್ಬ ಜೇಬಿನ ಶರ್ಟ್ ಹಾಕೊಂಡಿಯಲ್ಲ ನೀನು? ಯಾರು ತಗೊಂಬಂದ್ರು? ನಾನೇ ತಗೊಂಬಂದ. ನಿನಗೆ ಗೊತ್ತಾ ನಾನು ತಗೊಂಬಂದಿದ್ದು? ಹೆಂಗ್ ಗೊತ್ತಾತು? ನಾವೀಗ ರಂಗ ಇರ್ರಿ, ಸಾಯಂಕಾಲ ಹೋಗೋಣ್ರಿ, ಇರ್ರಿ.
ಹ್ಞೂ ಅಜ್ಜಿ, ಹಾಂ, ಬಾಯ್ ತನಕ ಬರಲೇ ಅಮ್ಮ ನಾನು. ಮುದ್ದು ಊರಿಗೆ ಹೊಂಟಿ ಅಪ್ಪಾಜಿ? ಬಂದ್ ತಡಿ.
ತನು.
ಬಾಯ್ ತನಕ.
ಫ್ರೆಂಡ್ಸ್ ಇವಾಗ ಹೋದ್ರು ತನವರು.
A few moments later.
Aunty ತೋರಿಸಿ ಏನೇನು ಮಾಡಿ.
ಚಿಕನ್ ಸಾಂಬಾರು ಪಾರಂ ಕುಳಿದು ಬೇಗ ಬೇಯಲ್ಲ ಅಂತ ಕುಕ್ಕರ್ನ ಬೇಯಿಸಿ ಇದಕ್ಕೆ ಹಾಕಿರೋದು. ಮೊಟ್ಟೆ ಸಾಂಬಾರು. ಚಿನ್ನಿ ಚಿನ್ನಿರ ಅಪ್ಪಾಜಿ ಇಬ್ರು ಉಣ್ಣಲ್ಲ, ಅದಕ್ಕೆ ಮೊಟ್ಟೆ ಸಾಂಬಾರು. ಕಲರ್ ಹಂಗೈತೆ.
ಫ್ರೆಂಡ್ಸ್, ನಾನು ಫ್ರೈಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವತ್ತಿನ ದಿನನೇ ತನ್ನ ಮುತ್ತು ಬಂದ್ಲು ಊರಿಂದ.
ಅಡ್ಗೆ ಎಲ್ಲ ಹಂಗಾರೆ?
ನಾನ್ ವೆಜ್ ತೊಗೊಂಬಂದಿದ್ರು ನಮ್ಮ ಮನೆಯವರು, ಮಾಡ್ತಿದ್ದಾಳೆ ಮುತ್ತುನೇ.
ಇದೇನಮ್ಮ ಆಂಟಿ? ಆತ ಅಡಿಗೆ?
ಬರೀ ಚಿಕನ್ ತಿನ್ರಿ.
A few moments later.
Aunty, ಆತ ಊಟ?
ಮಾಡ್ತದ ನಾವ ಈಗ.
ಹೆಂಗೈತೆ ಸಾಂಬಾರು?
ಸೂಪರ್ ಆಗೈತಿ.
ಅಮ್ಮ, ನಿಂದೂಟ?
ಬರೀ ಊಟ ಮಾಡೋಣ. ಚಿಕನ್ ಸಾಂಬಾರು, ರಾಗಿ ಮುದ್ದೆ, ಮುತ್ತು ಬಂದೆಲ್ಲ ಮಾಡಿದಾಳೆ ನೋಡವ. ಮುತ್ತು ಇವತ್ತೆಲ್ಲ ಅಡುಗೆ.
ಇದು ಚಿಕನ್ ಸಾರಾ? ಅನ್ನನ?
ಇದು ನಿಮ್ದು ಮೊಟ್ಟೆ ಸಾರು. ಇದು ನಮ್ದು ಮಟನ್ ಸಾರು. ಸರಿ.
ಚಿಕನ್
ಮಟನ್ ಸಾರು ಆದ್ರೆ ನಾನು ತೋರಿಸ್ಕೊಂತೀನಿ, ಮೊಟ್ಟೆ ಸಾರು ನೀವು ತೋರಿಸ್ಕೊಂಡ್ರೆ ಅದ್ರಾಗ ಏನಿದೆ ನಾವು ಇದು ತೋರಿಸ್ತೀವಿ.
ಏನಿಲ್ಲಪ್ಪ ಅದ್ರಾಗ, ಬರೀ ಎರಡು ಮೊಟ್ಟೆದವ್ ನೋಡಿ. ತೆಗಿಪ್ಪ, ಓಪನ್ ಮಾಡೋಣ ನೋಡ್ರಿ, ಇಷ್ಟೇ.
ಫ್ರೆಂಡ್ಸ್, ಚಿಕನ್ ಸಾಂಬಾರು ಮಸ್ತಾಗೈತೆ. ನಿಮಗೆ ರೆಸಿಪಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ
ಚೆಕ್ ಮಾಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೂಪರ್.
ನಿಮ್ದಂಟಿ, ನಿಮ್ದೊಂದು ಹೇಳ್ರಿ.
A few moments later.
ಇರಂಟಿ ಇವತ್ತೊಂದು ದಿವಸ.
ಮತ್ತೆ ಬರ್ಕಂತಾಳ ನಮ್ಮನೆ ದನ ಕರ ಕರ ಬಿಟ್ಕೊಂಡವ್ರು ಅವರು ಯಾರು.
ಅಮ್ಮ, ರೆಡಿ ಆದ್ಯಾ?
ಹೋಗೋಣ ನಡಿ, ನಾವು ಆಂಟಿ ಜೊತೆ ಸ್ವಲ್ಪ ದೂರ. ಬಂಗಾರದ ಅಂಗಡಿಗೆ.
ನಾವು ಬರ್ತಾನಾ?
ಹ್ಞೂ.
ಹ್ಞೂ ಸರಿ.
ಮುತ್ತು ಆಂಟಿ ಏನೋ ತಗೊಂತ ಗೋಲ್ಡು ನೋಡವ, ಹೇಳ್ಬಾರ್ದಂತೀವಿ ನಾವೆಲ್ಲ ಕಳ್ರು. ಇವಾಗ ಇಲ್ಲಿ ಕವಿತಕ್ಕ ಅಂತ ಅವ್ರ ಮಗಳದ್ದು ಬಳೆ ಶಾಸ್ತ್ರ ಇದೆ, ಮದುವೆ ಇದೆ. ಹಾಗಾಗಿ ಇವಾಗ ಬಳೆ ಶಾಸ್ತ್ರಕ್ಕೆ ಹೋಗ್ತಿದ್ವಿ. ಫ್ರೆಂಡ್ಸ್, ಅಲ್ಲಿ ಬಳೆ ಶಾಸ್ತ್ರದ ಏನಾದರೂ ವೀಡಿಯೋ ಮಾಡೋದಾದ್ರೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬನ್ನಿ, ಇವಾಗ ಹೋಗೋಣ ಬಾ ಚಿನ್ನು. ಇವಾಗ ಬೈಕಲ್ಲಿ ಹೋಗ್ತಿದ್ವಿ ನಾನು. ಅದ್ರಲ್ಲಿ ಏನೇನು ಇಟ್ಕೊಂಡಿಯಾ? ಹಾಂ, ಏನದು? ಫೋನು, ಮತ್ತೆ ವಾಟರ್ ಬಾಟ್ಲು, ಮತ್ತೆ ಇದ್ರೊಳಗೆ ಏನೈತೆ? ದುಡ್ಡು ಐತಾ? ತೋರ್ಸು. ಅಬ್ಬಾ, ಇಷ್ಟೊಂದು ಏನೋ ಇಟ್ಕೊಂತಾವಲ್ಲಪ್ಪ. ನಡೀತೀನಿ, ಹೋಗೋಣ. ಮಹಾಗುರುಗಳೇ, ಏನಿದೆ? ಟೀ ಕೊಡ್ರಿ, ಅಲ್ಲಿ ಕವಿತಕ್ಕರ ಮನೆಗೆ ಹೋಗ್ಬರ್ತೀವಿ.
ತೊಳಿ ಹುಷಾರು.
ಗೋಬಿ ನಡಿಯಪ್ಪ.
ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕಂತೆ.
ಅವ್ರ ಮನೆಗೆ ಹೋಗೋಣ, ಬಳೆದ್ ಮುಗಿಸ್ಕೊಂಡು ಹೋಗೋಣ. ಇಲ್ಲ, ಶಿಬರ್ ಹತ್ರನೇ ಐತೆ.
ಫ್ರೆಂಡ್ಸ್, ನಾವು ಹೋಗೋಷ್ಟೊತ್ತಿಗೆ ಬಳೆ ಶಾಸ್ತ್ರದೆಲ್ಲ ಆಗಿತ್ತು, ನಾವೇ ಲಾಸ್ಟ್ ಇದ್ದಿದ್ದು. ಹಾಗೆ ಬಳೆ ಇಟ್ಕೊಂಡು ಸ್ವಲ್ಪ ಹೊತ್ತು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಭಾನುವಾರ ದಿನ ಮದುವೆ ಇದ್ದಿದ್ದು, ನಾವು ಶುಕ್ರವಾರ ದಿನ ಹೋಗಿದ್ವಿ ಬಳೆ ಇಡ್ಸ್ಕೊಂಬರೋಕ್ಕೆ. ಫ್ರೆಂಡ್ಸ್, ಆದರೆ ನಿಮಗೆ ಮದುವೆದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮದುವೆಗೆ ಹೋಗಿದ್ದು ಸಹ. ಇವ್ರು ನಮಗೆ ತುಂಬ ಬೇಕಾಗಿರೋರು, ಕವಿತಾಕ ಅಂತ ಇವರು. ಇವ್ರ ಮಗಳದ್ದೇ ಇವಾಗ ಮದುವೆ ಇರೋದು, ಅಕ್ಷತಾ ಅಂತ. ಅವರು ಒಂದೇ ಡಜನ್ ಬಳೆ ಇಟ್ಕೊ ಅಂತ ಅವರು, ನನಗೆ ಅಭ್ಯಾಸನೇ ಇಲ್ಲ ತುಂಬ ಬಳೆ ಇಟ್ಕೊಂಡು ಇಟ್ಕೊಂಡು, ಹಾಗಾಗಿ ಸಾಕು ನನಗೆ ಒಂದು ಡಜನು, ಈ ಕೈಗಾರು ಈ ಕೈಗಾರು ಅಂತ ನಾನು ಹೇಳ್ತಾ ಇದ್ವಿ. ಇಲ್ಲ ಅಂತ ಅವರು ಇದು ಮಾಡ್ತಿದ್ದಾರೆ. ನಾನು ಕೊನೆಗೂ ಒಂದು ಡಜನ್ ಅಷ್ಟೇ ಇಟ್ಕೊಂಡೆ, ನನ್ನ ಕೈಲಿ ಆಗಲ್ಲ ಬಳೆ, ತುಂಬ ಬಳೆ ಆಗಿಬಿಟ್ರೆ ಕೈಯಲ್ಲಿ ಒಂಥರ ಸರ್ಸಾಡೋಕ್ಕೆ ಆಗಲ್ಲ, ಹಾಗಾಗ್ಬಿಡುತ್ತೆ.
ಮನಸ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ಯಾ? ಹ್ಞೂ, ನೀವು ಆಂಟಿ? ಹ್ಞೂ. ಮನಸ ಯಾವಾಗಾಯ್ತು ಅಕ್ಕನ ಮದುವೆ? ಆಯ್ತನಾ? ಸಂಡೇನಾ? ಹೌದಾ? ಎಲ್ಲಿರೋದು? ಅವನಲ್ಲಿ ಮಾಡ್ತಿ ಬಿಸಿ, ಎಲ್ಲರೂ ಒಂದೊಂದು ಕೆಲಸ ಬಿಸಿ ಅಲ್ಲ.
ನೋಡಿ, ತೀರಾ ಲೂಸ್ ಅಲ್ಲ, ಫಿಟ್ಟನೂ ಅಲ್ಲ, ಮೀಡಿಯಮಲ್ಲಿ ಹಾಕ್ರಿ. ಬಿಚ್ಚಕ್ಕೂ ಬರಬೇಕು, ಹಿಡ್ಕೊಳಕ್ಕೂ ಇರ್ಬೇಕು ಹಂಗೆ. ಹುಡುಗಿಯರು ಮೊದಲೇ ಜಾಸ್ತಿ ಬಳೆ ಹಿಡ್ಕೊಳಲ್ಲ. ಏನಕ್ಕ ಮದುವೆ ಫುಲ್ ಬಿಸಿ ಇದ್ದೀರಿ ಇವಾಗ?
ಇರ್ಲಿ ಬಿಡಮ್ಮಿ.
ಹಾಂ
ಅಲ್ಲಿ ಹೋಗ್ ಒಳಗ ಅಕ್ಷತದಳೋಗಿ.
ಹಾಂ, ಏನು ಮಾಡ್ತಿದ್ದೀರಿ ಇವಾಗ? ಹಾಂ ಗುಂಡಮ್ಮ, ಅಲ್ಲಿ ಎದುರಿಗೆ ಇದ್ರು ನೋಡಕ್ಕಾಗ್ತಿದ್ದಿಲ್ಲ, ಬರೇ ಮಕ್ಕಂಡಿರೋದು, ಒಳಗಿರೋದು ಹಿಂಗೆ ಆಗ್ತಿತ್ತು.
ಅಯ್ಯೋ ಗುಂಡಮ್ಮ ನಿದ್ದಲ್ಲ.
ಹ್ಞೂನಪ್ಪಿ, ನೀನು ಚೆನ್ನಾಗಿದ್ಯಾ? ಮೆಹಂದಿಯಲ್ಲಿ ಯಾರು ಹಾಕಿದ್ರು? ಮೆಹಂದಿ ತೋರಿಸು. ಅಬ್ಬಾ ಅಬ್ಬಾ ಅಬ್ಬಾ, ಏನದು ದೇವರಾಜ ಅವ್ರು ಹಾಕ್ಸ್ಕೊಂಡ್ರಂತ ನಿನ್ನ ಹೆಸರು? ಹಾಂ, ಮತ್ತೆ ಹೇಳ್ಬೇಕು ತಾನೆ ನನ್ನ ಹೆಸರು ಹಾಕ್ಸ್ಕೋಬೇಕು ನೀವು ಅಂತ. ಹಾಂ, ಯಾರೋ ನೆಂಟರು ಬಂದಾರೆ. ಎಲ್ಲ ಅನಿತಾ ಅವರೆಲ್ಲ, ಅಂಕಿತಾ ಅವರೆಲ್ಲ ಹೊರಗಿದಾರ?
ನೀನಿಲ್ಲಮ್ಮ, ಇಲ್ಲಿ ಬಾ ಇಲ್ಲ.
ಏ ಅಮ್ಮ, ಯಾಕೆ ಯಾಕೆ ಇಲ್ಲಿ ನೋಡಿಲ್ಲ? ಒಬ್ಬ ಫೋಟೋ ತೆಗೆನಾ ಅಮ್ಮದು? ಸ್ಮೈಲ್ ಮಾಡು, ಸ್ಮೈಲ್ ಅಮ್ಮ, ಸ್ಮೈಲ್.
ಓಯ್, ಯಾಕೆ ಅಳೋದು?
ಎಷ್ಟೊತ್ತಿಗೆ ಅಕ್ಕ ಮುಹೂರ್ತ ಇರೋದು?
ಬಂದಿದ್ದಾವ ಫೋಟೋಸ್ ಎಲ್ಲ? ವೀಡಿಯೋಸ್ಗಳು ಹಾಕಿರೋ ಅಷ್ಟೇ ಹಾಕಿರ್ತಾ ಇದ್ದೆ ಹಂಗೇನೆ. ಚೆನ್ನಾಗಿ ಬಂದವು ಫೋಟೋಸ್ ಮಾತ್ರ. ವೀಡಿಯೋಸ್ ಎಲ್ಲ ಮಾಡಿದೀರಾ? ಹೌದಾ?
ಬಾಯ್ ಅಕ್ಕ, ಬಾಯ್.
ನೀವು ಹೌದಾ?
ನಾವಿಲ್ಲೇ ಕೂತ್ಕೊಂಡಿದ್ದೀವಿ ಸೈಡಿಗೆ.
ಬರ್ತೀವಿ ಆಯ್ತು.
ಲೈಟ್ ಹಾಕ್ಯಾಳ. ಓಕೆ, ಹಾಂ, ಸರಿ ಸರಿ.
ಫ್ರೆಂಡ್ಸ್ ನೋಡಿ, ಇವತ್ತೇ ರಶ್ ಐತೆ. ಇವಾಗ ಬಂದ್ವಿ ಅವ್ರ ಮನೆಯಿಂದ, 9 ಗಂಟೆ 7 ನಿಮಿಷ ಆಗೈತೆ ಇವಾಗ.
Hi, bye bye, thank you for watching.